ನಮಸ್ಕಾರ. ಇವತ್ತು ನಾವು ಒಂದು ಸ್ವಲ್ಪ ಸೂಕ್ಷ್ಮವಾದ ಆದರೆ ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ನಮ್ಮ ಜೊತೆಗಿರೋ ಸಾಕುಪ್ರಾಣಿಗಳ ಜೀವನದ ಕೊನೆಯ ಘಟ್ಟ.
ಹೌದು, ಕರುಣಾಮರಣದ ನಿರ್ಧಾರ ಇದು ನಿಜಕ್ಕೂ ಕಷ್ಟದ್ದು. ಪ್ರೀತಿಯಿಂದ ಹಿಡಿದಿಟ್ಕೊಳ್ಳೋ ಬದಲು ಹೋಗ್ಲು ಬಿಡೋ ಜವಾಬ್ದಾರಿ ಅದು.
ಹೌದು. ನಮ್ಮ ಇವತ್ತಿನ ಚರ್ಚೆಗೆ ಆಧಾರವಾಗಿರೋದು ಕರುಣಾಮರಣ, ಪ್ರೀತಿಯ ಅಂತಿಮ ಕಾರ್ಯ ಅನ್ನೋ ಲೇಖನ.
ಇದರ ಹಿಂದಿರೋ ನೀತಿ, ಆ ನಿರ್ಧಾರ ತಗೊಳ್ಳುವಾಗ ಆಗೋ ತೊಳಲಾಟ, ಪ್ರಕ್ರಿಯೆ ಹೇಗಿರುತ್ತೆ, ಆಮೇಲೆ ಬರೋ ದುಃಖ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ.
ಸಾಮಾನ್ಯವಾಗಿ ಈ ಹಂತ ಶುರುವಾಗೋದು ಪ್ರಾಣಿಗ ತುಂಬಾ ಅನಾರೋಗ್ಯ ಆದಾಗ ಅಲ್ವಾ?
ಹೌದು, ಚಿಕಿತ್ಸೆ ಕೊಟ್ಟು ಗುಣ ಮಾಡೋಕ್ ಆಗಲ್ಲ ಅನ್ನೋ ಸ್ಥಿತಿ ಬಂದಾಗ ಆಗ ನೋವು ಕಡಿಮೆ ಮಾಡೋದು, ಸ್ವಲ್ಪ ಆರಾಮ ಕೊಡೋದು ಅದೇ ಮುಖ್ಯ ಆಡತ್ತೆ.
ಅದನ್ನೇ ಪಾಲಿಯೇಟಿವ್ ಕೇರ್ ಅಂತಾರಲ್ಲ?
ಕರೆಕ್ಟ್, ಉಪಶಾಮಕ ಆರೈಕೆ. ಪ್ರಾಣಿಗಳ ಹಾಸ್ಪೈಸ್ ಅನ್ನೋ ಕಾನ್ಸೆಪ್ಟ್ ಕೂಡ ಇದೆ. ಅಂದ್ರೆ ಮನೆಯಲ್ಲೇ ನೋವು ಕಂಟ್ರೋಲ್ ಮಾಡೋದು, ಸರಿಯಾಗಿ ತಿನ್ನೋ ಹಾಗ್ ನೋಡ್ಕೊಳ್ಳೋದು.
ಓ, ಇದು ಪ್ರಾಣಿಗೂ ಆರಾಮನ್ಸುತ್ತೆ, ಮಾಲೀಕರಿಗೂ ನಿರೀಕ್ಷಿತ ದುಃಖನ ಎದುರಿಸೋಕೆ ಸ್ವಲ್ಪ ತಯಾರಿ ಮಾಡ್ಕೊಳ್ಳೋಕೆ ಟೈಮ್ ಸಿಗುತ್ತಲ್ವಾ?
ಹೌದು. ಇಲ್ಲಿ ಮುಖ್ಯ ಪ್ರಶ್ನೆ ಬರೋದೇ ಜೀವನ ಎಷ್ಟು ದೀರ್ಘವಾಗಿತ್ತು ಅನ್ನೋದಕ್ಕಿಂತ ಅದರ ಕ್ವಾಲಿಟಿ ಹೇಗಿತ್ತು ಅನ್ನೋದು. ಅಂದ್ರೆ ಜೀವನದ ಗುಣಮಟ್ಟ. ಪ್ರಾಣಿ ತುಂಬಾ ನರಳುತ್ತಿದ್ರೆ ಅದಕ್ಕೆ ಮುಕ್ತಿ ಕೊಡೋದು ಸರಿನಾ ಅನ್ನೋ ನೈತಿಕ ಪ್ರಶ್ನೆ ಬರುತ್ತೆ. ಅದೊಂದು ಜವಾಬ್ದಾರಿ ಅಂತನೂ ಕೆಲವರು ನೋಡ್ತಾರೆ.
ಆದ್ರೆ ಈ ಕ್ವಾಲಿಟಿ ಆಫ್ ಲೈಫ್ ಅಥವಾ ಜೀವನದ ಗುಣಮಟ್ಟ, ಇದನ್ನ ಹೇಗೆ ಅಳೆಯೋದು? ಅದು ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತಲ್ವಾ?
ಹೌದು, ಅದಕ್ಕೇನೆ ಪಶುವೈದ್ಯರು ಒಂದು ಸ್ಕೇಲ್ ಬಳಸ್ತಾರೆ. ಡಾಕ್ಟರ್ ಆಲಿಸ್ ವಿಲಾಲೋಬೋಸ್ ಅವರ HHHHMM scale.
HHHHM ಅಂದ್ರೆ?
ಅದು ಹರ್ಟ್ ಅಂದ್ರೆ ನೋವು, ಹಂಗರ್ ಹಸಿವು, ಹೈಡ್ರೇಷನ್ ನೀರಿನಾಂಶ, ಹೈಜೀನ್ ಸ್ವಚ್ಛತೆ, ಹ್ಯಾಪಿನೆಸ್ ಸಂತೋಷ, ಮೊಬಿಲಿಟಿ ಚಲನಶೀಲತೆ.
ಓ, ಓಕೆ.
ಆಮೇಲೆ ಕೊನೆಯದು more good days than bad, ಅಂದ್ರೆ ಕೆಟ್ಟ ದಿನಗಳಿಗಿಂತ ಒಳ್ಳೆ ದಿನಗಳು ಜಾಸ್ತಿ ಇದಾವಾ ಅಂತ ನೋಡೋದು.
ಇದರಲ್ಲಿ ಸಂತೋಷ ಅನ್ನೋದನ್ನು ಮೆಡಿಕಲ್ ಆಗಿ ನೋಡ್ತಾರಾ? ಆಶ್ಚರ್ಯ.
ಪ್ರಾಣಿ ತನ್ನ ಇಷ್ಟದ ಕಲ್ಸಗಳಲ್ಲಿ ಆಸಕ್ತಿ ತೋರಿಸ್ತಿದೀಯಾ, ಖುಷಿಯಾಗಿದೆಯಾ, ಇದನ್ನು ಕೂಡ ಗಮನಿಸ್ತಾರೆ. ಪ್ರಾಣಿಗಳು ಇವತ್ತಿನಲ್ಲಿ ಬದುಕೋದು, ನಾಳೆ ನೋವು ಕಡಿಮೆ ಆಗುತ್ತೆ ಅನ್ನೋ ನಂಬಿಕೆ ಅವುಗಳಿಗಿರಲ್ಲ.
ಅರ್ಥ ಆಯ್ತು. ಇಷ್ಟೆಲ್ಲ ಇದ್ರೂ ಮಾಲೀಕರಿಗೆ ಈ ನಿರ್ಧಾರ ತಗೊಳ್ಳೋದು, ಅಬ್ಬಾ, ಎಂಥ ಕಷ್ಟ.
ನಿಜಕ್ಕೂ.
ಯಾವಾಗ, ಎಲ್ಲಿ ಅನ್ನೋದನ್ನ ನಾವೇ ಡಿಸೈಡ್ ಮಾಡ್ಬೇಕಲ್ಲ.
ಒಂಥರ <laughs> ದೇವ್ರ ಪಾತ್ರ ವಹಿಸಿದ ಹಾಗೆ ಅನ್ಸ್ಬೋದು.
ಹೌದು, ಆ ಅಪರಾಧ ಪ್ರಜ್ಞೆ ಕಾಡ್ಬೋದು.
ಅಥವಾ ನನ್ನ ಸ್ವಂತ ದುಃಖಕ್ಕೋಸ್ಕರ ನನಗೋಸ್ಕರನೇ ಅದನ್ನ ಇನ್ನೂ ಬದುಕಿಸ್ಕೊಂಡಿದ್ದೀನಾ ಅನ್ನೋ ಗೊಂದಲ.
ಅದು ಕೂಡ ಒಂದು ದೊಡ್ಡ ಸಂಘರ್ಷ. ಕೆಲವೊಮ್ಮೆ ದುಡ್ಡಿಲ್ಲದೆ ಚಿಕಿತ್ಸೆ ಕೊಡಿಸಲಾಗದೆ ಆರ್ಥಿಕ ಕಾರಣಕ್ಕೆ ಕರುಣಾಮರಣದ ನಿರ್ಧಾರಕ್ಕೆ ಬರಬೇಕಾಗುತ್ತೆ.
ಹೌದು, ಎಕನಾಮಿಕ್ ಯುಥನೇಸಿಯಾ ಅಂತಾರಲ್ಲ, ಇನ್ನು ಕೆಲವರು ನ್ಯಾಚುರಲ್ ಡೆತ್ ಬರ್ಲಿ ಅಂತ ಕಾಯ್ತಾರೆ.
ಆದರೆ ಆ ನ್ಯಾಚುರಲ್ ಡೆತ್ ಅನ್ನೋದು ತುಂಬಾ ನೋವಿಂದ ಕೂಡಿರ್ಬೋದು, ನಿಧಾನವಾಗಿರ್ಬೋದು.
ಹೌದು.
ಸರಿ, ಈ ನಿರ್ಧಾರ ತಗೊಂಡ್ಮೇಲೆ ಆ ಪ್ರೊಸೀಜರ್, ಆ ಪ್ರಕ್ರಿಯೆ ಹೇಗಿರುತ್ತೆ? ಅದ್ರ ಬಗ್ಗೆ ಭಯಗಳಿರುತ್ತಲ್ವಾ?
ಖಂಡಿತ. ಆ ಭಯ ಹೋಗ್ಲಾಡಿಸೋದು ಮುಖ್ಯ. ಇದು ಸಾಮಾನ್ಯವಾಗಿ ಎರಡು ಸ್ಟೆಪ್ಸ್ನಲ್ಲಿ ನಡೆಯುತ್ತೆ. ಫಸ್ಟ್, ಪ್ರಾಣಿಯನ್ನ ಶಾಂತಗೊಳಿಸಿ ಆಳವಾದ ನಿದ್ದೆಗೆ ಹೋಗೋ ಹಾಗೆ ಒಂದು ಇಂಜೆಕ್ಷನ್ ಕೊಡ್ತಾರೆ, ನಿದ್ರಾಜನಕ ಅಥವಾ ಅರಿವಳಿಕೆ.
ಅಂದರೆ ಆಗ ಅದಕ್ಕೆ ನೋವು ಗೊತ್ತಾಗಲ್ಲ.
ಖಂಡಿತ ಇಲ್ಲ. ಅದು ಪೂರ್ತಿಯಾಗಿ ಪ್ರಜ್ಞೆ ತಪ್ಪಿದ್ಮೇಲೆ ಆಮೇಲೇನೆ ಎರಡನೇ ಇಂಜೆಕ್ಷನ್ ಕೊಡೋದು.
ಓ, ಸರಿ.
ಅದು ಸಾಮಾನ್ಯವಾಗಿ ಬಾರ್ಬಿಟ್ಯೂರೇಟ್ ಅನ್ನೋ ಡ್ರಗ್ನ ಹೈ ಡೋಸ್ ಇರುತ್ತೆ. ಅದು ಬೇಗ ಮತ್ತು ನೋವಿಲ್ಲದೆ ಹೃದಯ ಮತ್ತು ಮೆದುಳಿನ ಕೆಲಸ ನಿಲ್ಲಿಸುತ್ತೆ. ಪ್ರಾಣಿ ಪ್ರಜ್ಞೆ ಇಲ್ಲದ ಸ್ಥಿತಿಯಲ್ಲಿರೋದ್ರಿಂದ ಅದಕ್ಕೇನೂ ಗೊತ್ತಾಗಲ್ಲ.
ಈಗ ಇದನ್ನ ಮನೆಯಲ್ಲೇ ಮಾಡುವ ಆಯ್ಕೆಯೂ ಇದೆ ಅಂತ ಕೇಳಿದ್ದೆ.
ಹೌದು, ಇನ್ ಹೋಮ್ ಯೂಥನೇಷಿಯಾ. ಅದು ಪ್ರಾಣಿಗೆ ಅದರದ್ದೇ ಜಾಗದಲ್ಲಿ ಮಾಲೀಕರ ಜೊತೆ ಇರೋಕೆ ಸಹಾಯ ಮಾಡುತ್ತೆ. ಸ್ವಲ್ಪ ಕಡಿಮೆ ಸ್ಟ್ರೆಸ್ ಇರುತ್ತೆ.
ಪ್ರಾಣಿ ಹೋದ ಮೇಲೆ ಬರುವ ದುಃಖ ಇದೆಯಲ್ಲ,
ಅದು ತುಂಬಾ ನಿಜವಾದದ್ದು, ತೀವ್ರವಾದದ್ದು.
ಆದರೆ ನಮ್ಮ ಸಮಾಜ ಕೆಲವೊಮ್ಮೆ ಅದನ್ನ ಅಷ್ಟಾಗಿ ಗಂಭೀರವಾಗಿ ತಗೊಳ್ಳಲ್ಲ. ಅಯ್ಯೋ, ಬರೀ ಪ್ರಾಣಿ ತಾನೇ ಅನ್ನೋ ಥರ.
ಹೌದು, ಅದನ್ನ ಡಿಸ್ಎನ್ಫ್ರಾಂಚೈಸ್ಡ್ ಗ್ರೀಫ್ ಅಂತ ಕರೆಯೋದು. ಅಂದ್ರೆ ಸಮಾಜದಿಂದ ಮಾನ್ಯತೆ ಸಿಗದ ದುಃಖ. ಅದರ ಜೊತೆಗೆ ಆ ಗಿಲ್ಟ್ ಫೀಲಿಂಗ್ಸ್.
ಅದೇ, ನಾನು ಲೇಟ್ ಮಾಡ್ಬಿಟ್ನಾ, ತುಂಬಾ ಬೇಗ ಡಿಸೈಡ್ ಮಾಡದನಾ, ಏನಾದ್ರೂ ಸೈನ್ ಮಿಸ್ ಮಾಡ್ಕೊಂಡ್ನಾ, ಈ ಪ್ರಶ್ನೆಗಳು.
ಸದಾ ಕಾಡ್ತಾ ಇರುತ್ತೆ. ಇದೆಲ್ಲವೂ ಆ ದುಃಖದ ಪ್ರಕ್ರಿಯೆಯ ಭಾಗನೇ.
ಕೊನೆಗೆ ನೋಡಿದ್ರೆ ಇದೆಲ್ಲವೂ ಆ ಪ್ರೀತಿಯಿಂದ ಬಂದಿರೋ ಒಂದು ಭಾರ ಅಷ್ಟೇ.
ಖಂಡಿತವಾಗಿಯೂ.
ನಮ್ಮ ಜೊತೆಗಿದ್ದ ಜೀವಿಯ ನೆಮ್ಮದಿಗೋಸ್ಕರ ನಮ್ಮ ಭಾವನೆಗಳಿಗಿಂತ ಅದಕ್ಕೆ ಪ್ರಿಫರೆನ್ಸ್ ಕೊಡೋ ಒಂದು ಕೊನೆ ಜವಾಬ್ದಾರಿ ಅದು.
ಇದಕ್ಕೆ ಸರಿಯಾದ ಟೈಮ್ ಅಂತ ಯಾವುದೂ ಇಲ್ಲ. ಅದು ಯಾವತ್ತಿಗೂ ಕಷ್ಟದ ನಿರ್ಧಾರವೇ.
ನಮ್ಗೆ ಅಷ್ಟು ಪ್ರೀತಿ ಕೊಟ್ಟ ನಮ್ಮ ಸ್ನೇಹಿತನಿಗೆ ನಾವು ಕೊಡ್ಬೋದಾದ ಕೊನೆಯ ನೋವಿದ್ರೂ ಬಹಳ ಆಳವಾದ ಉಡುಗೊರೆ ಇದು.
ಇಷ್ಟೆಲ್ಲ ಮಾತಾಡಿದ ಮೇಲೆ ಒಂದು ಕೊನೆಯ ಯೋಚನೆ. ಈ ಕಷ್ಟದ ಸಮಯದಲ್ಲಿ ನಾವು ಆ ಪ್ರೀತಿಯ ಪ್ರಾಣಿಯ ನೆನಪನ್ನ ಹೇಗೆ ಚೆನ್ನಾಗಿ ಗೌರವಿಸಬಹುದು, ಮತ್ತೆ ಇದೇ ತರಹದ ದುಃಖದಲ್ಲಿರೋ ಬೇರೆಯವರಿಗೆ ನಾವು ಹೇಗೆ ಇನ್ನೂ ಉತ್ತಮವಾಗಿ ಸಪೋರ್ಟ್ ಮಾಡಬಹುದು?
ಹೌದು, ಇದ್ರ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕು.